ಇಸ್ಲಾಮಿಕ್ ಆಕ್ರಮಣ ನೇರವಾಗಿ ಇವತ್ತು ಹಿಂದೂ ಸಮಾಜದ ಮೇಲಾಗ್ತಾ ಇರುವಂಥದ್ದು. ಇವತ್ತು ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಎಲ್ಲೋ ಒಂದಷ್ಟು ಮುಸ್ಲಿಂ ನಾಯಕರು ಹಿಂದೂ ನಾಯಕರನ್ನು ಹತ್ಯೆ ಮಾಡುವಂಥದ್ದು. ವಿಶೇಷವಾಗಿ ಕರಾವಳಿ ಭಾಗವನ್ನು ತೆಗಿತಾ ಹೋದರೆ ಯಾರು ಇಲ್ಲಿ ಹಿಂದುತ್ವದ ಕೆಲಸವನ್ನು ಮಾಡ್ತಾರೆ? ಯಾಕೆಂದರೆ ಈಗ ತಾವು ಕರಾವಳಿಯಲ್ಲಿ ಇದ್ದೀರಿ, ಇಲ್ಲಿ ಯಾರು ಹಿಂದೂ ಧರ್ಮದ ಕೆಲಸವನ್ನು ಮಾಡ್ತಾರೆ ಅಂತ ಯುವಕರ ಹತ್ಯೆಗಳಾಗುವಂಥದ್ದು, ಹತ್ಯೆಯನ್ನು ಭಯೋತ್ಪಾದಕ ಶಕ್ತಿಗಳು ಮಾಡುವಂಥದ್ದು. ಇದರ ಜೊತೆ ಜೊತೆಗೆ ಇಲ್ಲಿ ಗೋ ಸಂರಕ್ಷಣೆಗೆ, ಯಾಕೆಂತ ಕೇಳಿದ್ರೆ ಇಲ್ಲಿ ಪ್ರತಿನಿತ್ಯ ಈಗ ಕೇರಳ ಮತ್ತು ದಕ್ಷಿಣ ಕನ್ನಡವನ್ನು ಸೇರಿಕೊಂಡಂತೆ ಕರಾವಳಿ ಭಾಗದಲ್ಲಿ ಪ್ರತಿನಿತ್ಯ ಸಹಸ್ರಾರು ಗೋವಧೆ ಆಗ್ತಾ ಇರುವಂಥದ್ದು, ಅದು ಕೂಡ ಏನು ಕಾನೂನಿಗೆ ವಿರುದ್ಧವಾಗಿ ಆಗ್ತಾ ಇರುವಂಥದ್ದು. ಮತ್ತು ಇಲ್ಲಿ ಮತಾಂತರ ಕೂಡ ಅಷ್ಟೇ ದೊಡ್ಡ ಮಟ್ಟಿನಲ್ಲಿ ನಡೀತಾ ಇರುವಂಥದ್ದು. ಹಿಂದೂಗಳನ್ನು, ಅದರಲ್ಲೂ ಕೂಡ ಯಾರು ಆಚಾರವಂತರಾಗಿರುವಂಥ ಮನೆಗಳಿದೆ ಅವರ ಹೆಣ್ಣು ಮಕ್ಕಳನ್ನೇ ಟಾರ್ಗೆಟ್ ಆಗಿಟ್ಟುಕೊಂಡು ಅವರನ್ನು ಲವ್ ಜಿಹಾದ್ ಮೂಲಕ ಮತಾಂತರ ಮಾಡುವಂಥ ಕೆಲಸ ಕಾರ್ಯಗಳು. ಸೊ ಈ ಥರದ್ದು ನಡೀತಾ ಇರುವಂಥ ಸಂದರ್ಭದಲ್ಲಿ ಹಿಂದೂ ಸಮಾಜ ಒಂದು ದೊಡ್ಡ ಆತಂಕದಲ್ಲಿದೆ. ಮುಂದೊಂದು ದಿನ ಹಿಂದೂ ಸಮಾಜಕ್ಕೆ ಇದು ದೊಡ್ಡ ಸಮಸ್ಯೆ ಆಗ್ತದೆ, ಹಿಂದೂ ಸಮಾಜವೇ ಇಲ್ಲದಂಥ ಪರಿಸ್ಥಿತಿ ಆಗ್ತದೆ ಅನ್ನುವಂಥ ಆತಂಕದಲ್ಲಿ ಇವತ್ತು ಕರಾವಳಿಯ ಹಿಂದೂ ಸಮಾಜ ಇರುವಂಥದ್ದು. ಸೊ ಈ ಸಂದರ್ಭದಲ್ಲಿ ಯಾವ ರೀತಿ ಧೈರ್ಯ ತುಂಬಲಿಕ್ಕೆ ಅಥವಾ ಯಾವ ರೀತಿ ಸಂರಕ್ಷಿತರಾಗಿ ಇದರಿಂದ ಎದುರಿಸಲಿಕ್ಕೆ ತಾವು ಮಾರ್ಗದರ್ಶನ ಮಾಡ್ತೀರಿ?
ಒಂದು ಕಾನೂನು ಧರ್ಮಕ್ಕೆ ಅನುಕೂಲವಾಗಿ ಇರಬೇಕು ಫಸ್ಟು. ನಾವು ಚಟ್ಟ, ಅದು ಪಾರ್ಲಿಮೆಂಟು, ಲೆಜಿಸ್ಲೇಟಿವ್, ಇದೆಲ್ಲ ಈ ದೇಶದ ಧರ್ಮ ಏನು ಉಂಟು ಸನಾತನ ಧರ್ಮ, ಅದಕ್ಕೆ ಅನುಕೂಲವಾಗಿ ಇರಬೇಕು, ವ್ಯತಿರೇಕವಾಗಿ ಇರಬಾರದು, ಫಸ್ಟು ಎಗೇನ್ಸ್ಟು ಇರಬಾರದು. ಅದು ಒಂದು ವಿಷಯ. ಅದು ಲಾ ಮೇಕರ್ಸ್ ಯಾರಿದ್ದಾರೋ, ಪಾಲಿಟಿಷಿಯನ್ಸ್ ಯಾರಿದ್ದಾರೋ ಅದೆಲ್ಲ ಅವ್ರು ನೋಡಬೇಕು. ಹಾಂ, ಈ ದೇಶ ಈ ಸ್ವತಂತ್ರ ಯಾವ ಕಾರಣದ ಯಾವ ಕಾರಣದಿಂದ ಕೊಟ್ಟಿದ್ದಾರೆ, ಯಾವ ಥರ ವಿಭಜನೆ ಆಯಿತು, ಅವರೆಲ್ಲ ಬೇರೆ, ಅದಕ್ಕೋಸ್ಕರವಾಗಿ ಬೇರೆ ಭೂಮಿ ನಾವು ಕೊಡ್ತೀವಿ, ಇವರೆಲ್ಲ ಬೇರೆ, ಅದಕ್ಕೋಸ್ಕರವಾಗಿ ಈ ಭೂಮಿ ಕೊಡ್ತೀವಿ ಅಂತ
ಹಿಂದೂಗಳಿಗೆ ಹಿಂದೂಸ್ತಾನ್, ಮುಸಲ್ಮಾನರಿಗೆ ಪಾಕಿಸ್ತಾನ ಅಂತ ಆಗಿತ್ತು.
ಕೊಡ್ತಾರೆ ಕೊಡ್ತಾರೆ. ಇದು ಇದಾಯ್ತಲ್ಲ, ಅದಕ್ಕೇನರ್ಥ? ಇದು ಸೆಕ್ಯುಲರಿಸಮ್, ಅದಕ್ಕೇನರ್ಥ? ಅವರು ಭಗವದ್ಗೀತಾ, ಅದಕ್ಕೆ ಶಂಕರಾಚಾರ್ಯರು ಭಾಷ್ಯರು ಭಾಷ್ಯ ಬರೆದಿದ್ದಾರೆ. ಭಗವದ್ಗೀತಾ ಶ್ಲೋಕ ರೂಪದಲ್ಲಿ ಇದೆ, ಅದೆಲ್ಲ ಸರಳ ಪದಗಳಲ್ಲಿದೆ. ಇದಕ್ಕೂ ಏನು ಭಾಷ್ಯಕ್ಕೆ ಅವಶ್ಯಕತೆ ಏನು ಇದೆ ಅಂತ ಅವರೇ ಪ್ರಶ್ನೆ, ಅವರೇ ಅವರೇ ಒಂದು ಉತ್ಥಾಪನೆ ಮಾಡಿ ಉತ್ತರ ಕೊಡ್ತಾರೆ ಅವರು ಭಗವದ್ಗೀತಾ ಭಾಷ್ಯದಲ್ಲಿ. ಇದು ಸರಳವಾಗಿದೆ, ಅದಕ್ಕೋಸ್ಕರವಾಗಿ ಅದು ಬೇರೆ ಬೇರೆ ಅರ್ಥಗಳು ಹೇಳಿಬಿಡ್ತಾರೆ. ಅದಕ್ಕೋಸ್ಕರವಾಗಿ ನಾವು ವ್ಯಾಖ್ಯಾನ ಮಾಡಬೇಕು. ಅದಕ್ಕೋಸ್ಕರವಾಗಿ ಸರಳ ಸುಲಭ ವಿಷಯ ಕೂಡ ಬೇರೆ ರೀತಿಯಲ್ಲಿ ವ್ಯಾಖ್ಯಾನ ಮಾಡುವವರಿದ್ದಾರೆ, ಅದು ಸರಿಯಾಗಿ ಅರ್ಥ ಮಾಡಬೇಕು. ಅದಕ್ಕೋಸ್ಕರವಾಗಿ ನಾವು ಭಾಷ್ಯ ಮಾಡ್ತೀವಿ ಅಂತ ಅವರು ಹೇಳ್ತಾರೆ. ಆ ಥರ ಇದು ಏನು ಉದ್ದೇಶ?
ಸೆಲ್ ಇದು ಸೆಕ್ಯುಲರಿಸಮ್, ಅದಕ್ಕೆ ಏನು ಎದಕ್ಕೋಸ್ಕರವಾಗಿ ಇದು ಶಬ್ದ ಪ್ರಯೋಗ ಮಾಡಿದ್ದಾರೆ ಅವರು? ಯಾರಿಗೂ ನಾವು ವ್ಯತಿರೇಕತೆ ಇಲ್ಲ. ಅದು ನಮ್ಮ ಮನೆಗೆ ಯಾರೋ ಬರ್ತಾರೆ, ಅವರು ಬರ್ತಾರೆ ಅಂದರೆ ಅವರಿಗೆ ನಾವು ನೀರು ಕೊಡ್ತೀವಿ, ಏದೋ ಭೋಜನ ಕೊಡ್ತೀವಿ ಅದು.
ಖಂಡಿತ
ಆಮೇಲೆ ಅವರು ನಮ್ಮದೇ ಈ ಮನೆ ಅಂತ ಹೇಳಿದ್ರು ಎಲ್ಲ ಒಂದರಿಂದ ಆ ಥರ ಇದಿದು ಇದು ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಮಿಸ್ರೆಪ್ರೆಸೆಂಟಿಂಗ್, ಮಿಸ್ ರೆಪ್ರೆಸೆಂಟಿಂಗ್.
ಖಂಡಿತ ಖಂಡಿತ.
ಅವರು ನಾವು ಯಾರು ನಾವು ವಸ್ತುಸ್ಥಿತಿಯನ್ನು ನಾವು ನೋಡ್ತೀವಿ ಮತ್ತು ವಸುಧೈವ ಕುಟುಂಬಕ ಅಂತ ನಮ್ಮ ಸಂಸ್ಕೃತಿ ಅದೇ.
ಸರ್ವೇ ಜನ ಸುಖಿನೋ ಭವಂತು ಅಂತ ನಾವು ಹೇಳ್ತೇವೆ.
ಒಂದು ಒಂದು ಸಮಯದಲ್ಲಿ ಪುರಾಣದಲ್ಲಿ ಏನು ಹೇಳ್ತಾರೆ, ಇವರು ಯಾರೋ ವರ ಕೊಟ್ಟಿದ್ದಾರೆ, ಇವರು ಶಿವ ಯಾರೋ ಒಬ್ಬರು ಇವನಿಗೆ, ಆಮೇಲೆ ಯಾರು ತಲೆಯಲ್ಲಿ
ಭಸ್ಮಾಸುರ
ಇದು ಕೊಡ್ತಾರೋ ಸ್ಪರ್ಶ ಮಾಡ್ತಾರೋ ಅವರು ನಾಶ ಆಗುತ್ತಾರೆ ಅಂತ ಭಸ್ಮ ಭಸ್ಮ ಆಗಿರಿ ಅಂತಾರೆ.
ಭಸ್ಮ ಆಗಲಿ ಅಂತ
ಆಮೇಲೆ ಅದನ್ನು ಟೆಸ್ಟ್ ಮಾಡೋದಕ್ಕೆ ಅವರ ಅವರ ಸಮೀಪನೇ ಬಂದು ಬಂಡ್ರೆ.
ಶಿವನ ತಲೆಯ ಮೇಲೆ
ಆಮೇಲೆ ಮಹಾವಿಷ್ಣು ಅವತಾರ ಮಾಡಿದ್ದಾರೆ. ಆಮೇಲೆ ಅವರು ದಾಮೋದರ ಅಂತ ಹೇಳಿ ಆಮೇಲೆ ಅವರೇ ಭಸ್ಮ ಆಗಿಟ್ಟು. ಇದು ಆ ಥರ ಯಾರಿಗೆ ನಾವು ಸಹಾಯ ಮಾಡಿದೀವೋ ಅವರೇ ಅದನ್ನು
ಇವತ್ತು ಭಸ್ಮಾಸುರ ರೀತಿ ಇದ್ದಾರೆ.
ಅದು ಆ ಥರ ಇರಬಾರ್ದು. ಅಂದರೆ ಅದು ಪ್ರಾಪರ್ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಅದಕ್ಕೋಸ್ಕರವಾಗಿ ಇಲ್ಲಿ ಅಲ್ಲಿ ಪೊಲ್ಯೂಷನ್ ಮಾಡಬಾರ್ದು, ಪಾಲಿಟಿಕ್ಸ್ ಮಾಡಬಾರ್ದು. ಅವರದ್ದು ವಿಶ್ವಾಸ ಅವರದಿದೆ. ಆ ಅಯೋಧ್ಯ ವಿಷಯದಲ್ಲಿ ನಮ್ಮ ಜಯ ಸರಸ್ವತಿ ಸ್ವಾಮಿಗಳು ಗುರುಗಳು ಅಟಲ್ ಬಿಹಾರಿ ವಾಜಪೇಯಿ ಅವರು ಹೇಳಿ, ಇಲ್ಲ ಸಾಮಂಜಸ್ಯ ಸಮನ್ವಯಕ್ಕೋಸ್ಕರವಾಗಿ ಭಾಳ ಕೆಲಸ ಮಾಡಿದ್ದಾರೆ.
ಖಂಡಿತ.
ಹಾಂ, ಅಲ್ಲೇ ಅದೇ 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 ಹೋಗ್ತಾರೆ.
ತಾವು ಕೂಡ ಅಯೋಧ್ಯೆ ಪ್ರತಿಷ್ಠೆಯಲ್ಲಿ ಭಾಗವಹಿಸಿದ್ದೀರಿ.
ಈ ಥರ ಸೌಜನ್ಯ ನಮ್ಮ ದೇಶದಲ್ಲಿ ಇರಬೇಕು. ನಾವೆಲ್ಲರೂ ಭಾರತೀಯರು ಅಂತ ಇರಬೇಕು. ತಾವು ಇದು ಮದುವೆ ಅದೆಲ್ಲ ಆ ವಿಷಯದಲ್ಲಿ ಹೇಳಿದ್ದೀರಿ.
ಖಂಡಿತ.
ಮದುವೆ ವಿಷಯದಲ್ಲಿ ಏನು, ಸ್ವಜನೇ ಪ್ರಿಯತಾಂ ಮನಃ. ರಾಮಾಯಣದಲ್ಲಿ ಶೂರ್ಪಣಖ ವೃತ್ತಾಂತದಲ್ಲಿ ಒಂದು ಸಂದರ್ಭ ಬರ್ತದೆ. ರಾಮ ಲಕ್ಷ್ಮಣ ಇದ್ದರು ಇದ್ದಾರೆ, ಇವರು ಶೂರ್ಪಣಖ ಅಲ್ಲಿ ಹೋಗ್ತಾರೆ. ಆಮೇಲೆ ಲಕ್ಷ್ಮಣ ಸ್ವಾಮಿ ಹೇಳ್ತಾರೆ, ನಿಮ್ಮ ಜನರು ಇದ್ದಾರೆ ಅಲ್ಲಿ ಪ್ರಿಯ ಇಟ್ಕೊಳ್ರಿ. ಅದೇ ಒಂದೊಂದು ಸಮಾಜದಲ್ಲಿ ಕೂಡ ಸಂಸ್ಕೃತಿ ವಿಭಾಗ ಅಂತ ಒಂದು ಇರಬೇಕು.
ಖಂಡಿತ.
ಆ ಸಂಸ್ಕೃತಿ ವಿಭಾಗ ಪರವಾಗಿ ಒಂದೊಂದು ಸಮಾಜ ಮತ್ತು ಒಂದೊಂದು ವಿಶ್ವಾಸ ಎಲ್ಲ ಯಾರು ಫೈತ್ ಇದ್ದಾರೋ ಅಲ್ಲಿ ಯುವತಗೆ ಟ್ರೈನಿಂಗ್ ಕೊಡಬೇಕು.
ಖಂಡಿತ.
ನಾವು ನಾವೇ ಪ್ರವೋಕ್ ಮಾಡಬಾರದು.
ಖಂಡಿತ.
ನಾವು ಈ ಥರ ಮಾ ಇದಂತ ಪ್ರವೋಕ್ ಮಾಡಬಾರದು.
ಪ್ರೋ
ಪ್ರಶಾಂತಿ ಮುಖ್ಯ. ಶಾಂತಿ ಇದ್ದರೆ ಸುಖ ಬರ್ತದೆ, ಸುಖ ಬಂದರೆ ವಿಕಾಸ ಬರ್ತದೆ. ಅದಕ್ಕೋಸ್ಕರವಾಗಿ ಶಾಂತಿ ಮೂಲ ನಮ್ಮ ಭಾರತ. ಅದಕ್ಕೋಸ್ಕರವಾಗಿ ನಾವು ರಿಲಿಜನ್ ಏನು ಉಂಟು, ಅದು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಏನೇನಾದರೆ ಅದು ನಾವು ಶಾಂತಿಪೂರ್ವಕವಾಗಿ ಚೆನ್ನಾಗಿ ಅದು ಕ್ವಾಲಿಟಿ ಬರುವುದಕ್ಕೆ ನ್ಯಾಷನಲ್ ಯೂನಿಟಿ, ನ್ಯಾಷನಲ್ ಯೂನಿಟಿ.
ಯೂನಿಟಿ.
ನಾವು ಕಂಚಿಯಲ್ಲೇ ಇರ್ತೀವಿ. ನಾವು ಇದಕ್ಕೋಸ್ಕರವಾಗಿ ಮಿಜೋರಂ ವ್ಯಕ್ತಿಗಳಿಗೆ ಅವರು ನಾಗಾಲ್ಯಾಂಡಲ್ಲಿ ಚೀಫ್ ಮಿನಿಸ್ಟರ್ ನಮಗೆ ಹೇಳಿದ್ದಾರೆ, ಅಲ್ಲಿ ಒಂದು I hospital ಮಾಡಿರಿ ಅಂತ. ಯಾವ ಥರ ಇದು ಮಾನವತ. ಅಲ್ಲಿ ನಾವು ರಿಲಿಜನ್ ಎಲ್ಲ ನೋಡುವುದಿಲ್ಲ, ಭಾರತೀಯರು ಮಾನವರು, ಅದು ಎಲ್ಲಿ ನೋಡಬೇಕು ಅಲ್ಲಿ ನೋಡ್ತೀವಿ ನಾವು. ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿತ್ತು, ಇಂಡಿಪೆಂಡೆನ್ಸು.
ಖಂಡಿತ.
ಅದು ಒಬ್ಬರು ಹೇಳ್ತಾರೆ, ಅವರು ಸಿದ್ಧರು ತಮಿಳಲ್ಲಿ ತಮಿಳಲ್ಲಿ ಇದು ನಾಲ್ಕು ಮತ್ತು ಆರು ತಿಂಗಳು ಇದೆಲ್ಲ ಮಾಡಿ ಏನೋ ಏನೋ ಒಂದು ಸಂಪದ ಸಿಕ್ಕಿತ್ತು, ಎಲ್ಲರೂ ಕಲಹ ಮಾಡಿಕೊಂಡು ಆ ಸಂಪದ ನಮ್ಮ ಕೈ ಕೈಯಿಂದ ನಷ್ಟ ಆಗುತ್ತೆ ಅಂತ.
ಮೂರನೇ ಹೊತ್ತು ಇಬ್ಬರ ಜಗಳ ಮೂರನೇವನಿಗೆ ಲಾಭ.
ಅದೇ ಅದೇ ಆ ಥರ ನಮ್ಮ ದೇಶದಲ್ಲಿ ಐಕಮತ್ಯ ಇರಬೇಕು, ಸಹಮತಿ ಐಕಮತ್ಯ ಇರಬೇಕು. ಅದಕ್ಕೋಸ್ಕರವಾಗಿ ನಾವು ಕ್ಷಮಾ ಕ್ಷಮತ, ಕ್ವಾಲಿಫೈ ಕ್ಷಮತ, ಕ್ಷಮ, ಸಹನ ಸಹನ ಅದು ಇರಬೇಕು. ಸರಾಹನ, ಯಾರು ಚೆನ್ನಾಗಿ ಕೆಲಸ ಮಾಡ್ತಾರೋ ಅವರಿಗೆ ತಾವು ಗೌರವ ಕೊಡ್ರಿ. ಯಾರು ಸೋಷಿಯಲ್ ಸರ್ವೀಸ್ ಮಾಡ್ತಾರೆ, ಏನು ಹಾಸ್ಪಿಟಲ್ ಮಾಡ್ತಾರೆ, ಆ ಥರ ಯಾರು ಸಮಾಜ ಸೇವೆ ಮಾಡ್ತಾರೋ, ಏನು ವಿಶ್ವಾಸ ಇದ್ದರೆ ಕೂಡ ಅವರಿಗೆ ನಾವು ಪ್ರೋತ್ಸಾಹ ಕೊಟ್ಟು ಈ ದೇಶದಲ್ಲಿ ಇದು ಗ ದಾರಿದ್ರ್ಯ ಉನ್ಮೂಲನ, ಇಲ್ಲಿ ಈ ದೇಶದಲ್ಲಿ ಅವರಿಗೆ ಜಾಬ್ ಸೆಕ್ಯೂರಿಟಿ, ಜಾಬ್ ಪ್ರೊವೈಡ್ ಮಾಡುವುದು, ಆ ಥರ ನಾವು ಉಪಾಧಿ, ಉಪಕಾರ, ಉಪಾಸನ. ಉಪಾಧಿ ಮೀನ್ಸ್ ಜಾಬು, ಉಪಾಸನ ಫೈತ್, ಭಕ್ತರಾಗಿರಬೇಕು.
ಖಂಡಿತ.
ಹೌದು ಹೌದು, ಉಪಕಾರ, ಪರಸ್ಪರ ಸಹಕಾರ ಮಾಡಿಕೊಂಡು ಈ ದೇಶ ವಿಕಾಸಕ್ಕೆ, ಈ ದೇಶ ಏನು ಇಪ್ಪತ್ತು ಶತಮಾನ ಇದು ಅಂತ ಹೇಳ್ತಾರೆ, ಇದು ಇಡೀ ಜನಾಭ ಅಲ್ಲಿ ನಮ್ಮದು ಇದು ಹೇಳ್ತಾರೆ, ಫಿಫ್ತು ಸಿಕ್ಸ್ತ್ ಇದು ಹೇಳ್ತಾರೆ.
ಖಂಡಿತ ಇದೆ. ಖಂಡಿತ.
ಆ ಥರ ದೊಡ್ಡ ದೇಶದಲ್ಲಿ ನಾವು ಜವಾಬ್ದಾರಿಯಾಗಿ ಇದ್ದು ನಾವು ಎಲ್ಲ ಕಡೆ ಹೋಗಿ ವ್ಯಾಪಾರ ಎಲ್ಲ ಮಾಡಿ, ಮುಂಚೆ ಅವರು ಮೊರೀಷಸ್ ಹೋಗಿದ್ದಾರೆ, ಶ್ರೀಲಂಕಾ ಹೋಗಿದ್ದಾರೆ, ಬೇರೆ ಬೇರೆ ಕಡೆ ಫಿಜಿ, ಟ್ರಿನಿಡಾಡ್ ಎಲ್ಲ ಹೋಗಿದ್ದಾರೆ. ಈ ಸಮಯದಲ್ಲಿ ಹೋಗೋದಕ್ಕೆ ಅವಶ್ಯಕತೆ ಇಲ್ಲ, ಟೆಕ್ನಾಲಜಿ, ಟ್ರಾನ್ಸ್ಪೋರ್ಟ್ ಎಲ್ಲ ಇದೆ. ನಾವು ಚೆನ್ನಾಗಿ ಇದು ವಿಜ್ಞಾನದಲ್ಲಿ ದೊಡ್ಡ ವ್ಯಕ್ತಿರಾಗಿ ಇರಬೇಕು. ಸಮಾಜದಲ್ಲಿ ಮದುವೆ ಅದೆಲ್ಲ ಒಂದೊಂದು ಸಂಸ್ಕ ಸಮಾಜ ಸಭೆಯಲ್ಲಿ ಸಂಸ್ಕೃತಿ ವಿಭಾಗ ಅಂತ ಇರಬೇಕು. ನಾವು ನಮ್ಮ ಸಂಸ್ಕೃತಿ, ಪರಂಪರಾ ಸಂಸ್ಕೃತಿ ಏನು ಉಂಟೋ ಆ ಥರ ನಮ್ಮ ವಿವಾಹ ವ್ಯವಸ್ಥೆ ಎಲ್ಲ ಇದ್ದು ಧರ್ಮವನ್ನು ಸಂರಕ್ಷಣೆ ಮಾಡಬೇಕು. ಅದುವೇ ಸ್ವಜನೇ ಪ್ರಿಯತಾಂ ಮನಃ. ಆ ಥರ ಹಿಂದೂ ಸಮಾಜದಲ್ಲಿ ಎಲ್ಲರೂ ಐಕಮತ್ಯವಾಗಿ ಇದ್ದು ನಮ್ಮ ಮೂಲ ವಿಶ್ವಾಸ ಏನೇನು ಉಂಟೋ, ವಿಗ್ರಹಾರಾಧನಾ, ಗೋ ಸಂರಕ್ಷಣಾ, ಆ ಗೋ ಸಂರಕ್ಷಣಾ ವಿಷಯ ಕಾನ್ಸ್ಟಿಟ್ಯೂಷನ್ ಸಂವಿಧಾನದಲ್ಲಿ ಉದ್ದೇಶ ಅಂತ ಒಂದು ವಿಷಯದಲ್ಲಿ ಇದೆ. ನಾವು ಇದೇದು ಮಾಡಬೇಕಂತ ಉದ್ದೇಶದಲ್ಲಿ ಗೋ ಸಂರಕ್ಷಣೆ ಕೂಡ ನಮ್ಮ ಉದ್ದೇಶದಂತ ಅಲ್ಲಿ ಇದೆ, ಪ್ರಿಯಾಂಬಲ್ ಆ ಥರ ಇದೆ.
ಖಂಡಿತ. ತಾವು ಕೂಡ ತಿರುಪತಿಯಲ್ಲಿ ಒಂದು ದೊಡ್ಡ ಸಭೆಯನ್ನ ಈ ಕುರಿತಂತೆ ಮಾಡ್ತೀವಿ.
ಅದೇ ಮಾಡಿ ಮಾ ಮಾ ಮಾತಾಡಿದ್ವಿ. ಹಾಂ, ಚೆನ್ನಾಗಿದೆ ಅದು. ಅದು ಆ ಥರ ಫಾಲೋ ಮಾಡ್ತೀರಿ. ಹಾಂ, ಅದೇ ಅಲ್ಲಿ ಗೋ ಸಂರಕ್ಷಣೆಗೋಸ್ಕರವಾಗಿ ನಮ್ಮ ದೊಡ್ಡ ಗುರುಗಳು ವಿದೇಶ ಹಸು ಅವರ ಕಷ್ಟ ಆಯಿತು.
ಖಂಡಿತ.
ಆ ಸಮಯದಲ್ಲಿ ದೊಡ್ಡ ವ್ಯಕ್ತಿಗೆ ಅವರಿಗೆ ಹೇಳಿ, ಪ್ರಿನ್ಸಸ್ ಐರಿನಿ ಅಂತ ಒಬ್ಬರಿದ್ದಾರೆ, ಅವರಿಗೆ ಹೇಳಿ, ವರ್ಲ್ಡ್ ಹಾರ್ಮನಿ ಅವರಿಗೆ ಹೇಳಿ ನೂರು ಹಸು ವಿಮಾನದಲ್ಲಿ ಇಲ್ಲಿ ಬಂದಿತ್ತು. ಊಟಿ ಮತ್ತು ಅಸ್ಸಾಂ ಕೊಟ್ಟಿದ್ದಾರೆ. E E C, Europe Economic Council ಅವರೆಲ್ಲ ಹೋಗಿ ಮಾತಾಡಿ ಆ ಥರ ಅವರು ಅದು ಪ್ರಸೂತಿ ಆ ಆ ಸಮಯದಲ್ಲಿ ನಮ್ಮ ಪರಮಾಚಾರ್ಯರು ತೊಂಬತ್ತೈದು ವಯಸ್ಸು ಆ ಸಮಯದಲ್ಲಿ ಕೂಡ, ನೈಂಟಿ ಫೈವ್ ಇಯರ್ಸು ಆ ಸಮಯದಲ್ಲೂ ಕೂಡ ಪ್ರದಕ್ಷಿಣೆ ಮಾಡ್ತಾರೆ. ಆ ಎರಡು ಮುಖ ಇರ್ತದೆ ಆ ಸಮಯದಲ್ಲಿ, ಇದು ತಾಯಿ ಮತ್ತು ಅದು ದೂಡ, ಅದು ಅದು ಮುಖ ಇರ್ತದೆ ಆ ದ್ವಿಮುಖವಾಗಿ.
ಮಗು
ಆ ಸಮಯದಲ್ಲಿ ಪ್ರದಕ್ಷಿಣೆ ಮಾಡುವುದು ಭೂಮಂಡಲ ಪ್ರದಕ್ಷಿಣೆ ಪುಣ್ಯ. ಅವರು ಪ್ರತೀಕ್ಷೆ ಮಾಡ್ತಾರೆ, ವೆಯ್ಟ್ ಮಾಡಿ ಅವರ ಶಿಷ್ಯರೆಲ್ಲ ಹೇಳ್ತಾರೆ ಹತ್ತು ನಿಮಿಷದಲ್ಲಿ ಪ್ರಸವ ಆಗುತ್ತದೆ, ಐದು ನಿಮಿಷದಲ್ಲಿ ಅವರು ಬರ್ತಾರೆ. ಅಲ್ಲಿ ನಾವೇ ನೋಡಿದ್ವಿ, ಆ ಥರ ಬಂದು ಅವರು ಪ್ರದಕ್ಷಿಣೆ ಮಾಡ್ತಾರೆ. ಈ ತಪಸ್ವಿ, ಈ ಥರ ಜಗದ್ಗುರು ಅವರು ಹಸುವನ್ನು ಪ್ರದಕ್ಷಿಣೆ ಮಾಡ್ತಾರೆ. ಇದು ನಮಗೆ ಇದು ಒಂದು ದೋಷ, ಇದು ಒಂದು ಅಪಮಾನ ನಮ್ಮ ದೇಶಕ್ಕೆ. ಇದು ಈ ಥರ ಇರಬಾರ್ದು. ಅದಕ್ಕೋಸ್ಕರವಾಗಿ ಎಲ್ಲರೂ ಕೂಡ ಈ ವಿಷಯದಲ್ಲಿ ಸೇರಿ, ಗೋ ಸಂರಕ್ಷಣಾ ವಿಷಯದಲ್ಲಿ ನಾವು ಸೇರಿ, ನಾವೇನು ಏದೋ ನಾವು ನಾಗರಿಕತ ಅಂತ ಹೇಳ್ತೀವಿ, ಏನೋ ಹೇಳ್ತೀವಿ, ಆ ಥರ ನಮ್ಮ ದೇಶದಲ್ಲಿ ಇದು ಗೋ ಸಂರಕ್ಷಣಾಕ್ಕೋಸ್ಕರವಾಗಿ ವಿಶೇಷ ಉದ್ಯಮ ಎಲ್ಲರೂ ಸೇರಿ ಮಾಡಬೇಕು, ಎಲ್ಲರೂ ಭಕ್ತರು ಎಲ್ಲರೂ ಸೇರಿ ಮಾಡಬೇಕು. ಅದೇ ನಮ್ಮ ಗೋ ಸಂರಕ್ಷಣೆ ಮಾಡುವುದೇ ನಮಗೆ ಪ್ರಧಾನ ಉದ್ದೇಶವಾಗಿ ಇಟ್ಕೊಂಡು ಈ ದೇಶದಲ್ಲಿ ಗೋ ಸಂರಕ್ಷಣೆ ಮಾಡುವುದು ಮುಖ್ಯ ವಿಷಯ. ಅದಕ್ಕೂ ಎಲ್ಲರೂ ಸಹಕಾರ ಮಾಡಬೇಕು. ಎಲ್ಲರೂ
ಸಾಕು.
ಬೇರೆ ಯಾರೆಲ್ಲ ವಿಶ್ವಾಸ ಅವರೆಲ್ಲರೂ ಕೂಡ ಸಹಕಾರ ಮಾಡಬೇಕು. ಭಾರತೀಯತ ಅದು ವಿಶೇಷ ಇದೆ, ಅದಕ್ಕೋಸ್ಕರವಾಗಿ ಮಾಡಬೇಕು. ನಾವು ಕಂಚಿಯಲ್ಲಿ ಇದು ದೇಶಿ ಹಸು ಏನೇನು ಉಂಟೋ ಅದಕ್ಕೋಸ್ಕರವಾಗಿ ಒಂದು ಗೋಶಾಲೆ ಇಟ್ಟಿದ್ದೀವಿ. ಆ ಥರ ಅಲ್ಲಿ ಗೋ ಸಂರಕ್ಷಣಾ ಪ್ರತಿ ದೇವಸ್ಥಾನಗಳಲ್ಲೂ ಕೂಡ ಗೋಪೂಜಾ ನಡೆಯು ನಡೀಬೇಕು, ಅದಕ್ಕೋಸ್ಕರವಾಗಿ ಕೆಲಸ ಮಾಡಬೇಕು. ಕಂಚಿ ಮಠದಲ್ಲಿ ಏನೇನು ನಾವು ಕ್ಯಾಂಪಲ್ಲಿ ಬರುವಾಗ ಕೂಡ ಪ್ರತಿದಿನ ಅದು ಗೋಪೂಜೆ ಆಗುತ್ತದೆ. ಆ ಥರ ಗೋಸಂ.